ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಶ್ರೀ ಹನುಮರ ಭಜನೆಯನ್ನು ಕೇಳೋಣ. ಹಾಡಿದವರು ಶ್ರೀಮತಿ ಹೇಮಾ ಹೆಗಡೆ, ಶ್ರೀಮತಿ ಹೇಮಾ ಗೋಖಲೆ, ಶ್ರೀಮತಿ ಲಲಿತಾ ಹೆಗಡೆ, ಶ್ರೀಮತಿ Shobha Bhat. ನಾವೆಲ್ಲರೂ ಇಲ್ಲಿ ಇದ್ದೇವೆ. ಹೆಸರನ್ನು ಹೇಳಾಯಿತು ನೋಡಿ, ಎಲ್ಲರ ಹೆಸರನ್ನು ಕೂಡ ಇಲ್ಲಿ ಬರೆದುಬಿಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೋದ್ರಲ್ಲಿ ಡೌಟೇ ಇಲ್ಲ, ಇಷ್ಟ ಆಗೇ ಆಗತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಿದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾರೋ ಹನುಮಂತ, ನೀ ಬಲು ಧೀರ ಗುಣವಂತ. ಬಾರೋ ಹನುಮಂತ, ನೀ ಬಲು ಧೀರ ಗುಣವಂತ. ಭೂರಿ ಸಂಭ್ರಮದಿಂದ ಕರೆಯುವೆ ತೋರೋ ಧೀಮಂತ, ಮುಖ ತೋರೋ ಧೀಮಂತ. ಬಾರೋ ಹನುಮಂತ, ನೀ ಬಲು ಧೀರ ಗುಣವಂತ. ಭೂರಿ ಸಂಭ್ರಮದಿಂದ ಕರೆಯುವೆ ತೋರೋ ಧೀಮಂತ, ಮುಖ ತೋರೋ ಧೀಮಂತ. ಎಲ್ಲೂ ನೀನಿರುವೆ, ಭಕ್ತರ ಮನದಲ್ಲಿ ನೆಲೆಸಿರುವೆ. ಎಲ್ಲೂ ನೀನಿರುವೆ, ಭಕ್ತರ ಮನದಲ್ಲಿ ನೆಲೆಸಿರುವೆ. ಅಲ್ಲಿ ಇಲ್ಲಿ ಎಲ್ಲೆಡೆ ಇರುತ್ತಾ ಪೂಜೆಯ ನೀ ಪಡೆವೆ, ಚಲ್ಲಿಪ ಪೂಜೆಯ ನೀ ಪಡೆವೆ. ಬಾರೋ ಹನುಮಂತ, ನೀ ಬಲು ಧೀರ ಗುಣವಂತ. ಭೂರಿ ಸಂಭ್ರಮದಿಂದ ಕರೆಯುವೆ ತೋರೋ ಧೀಮಂತ, ಮುಖ ತೋರೋ ಧೀಮಂತ. ಹರಸುತ ಕುಳಿತಿರುವೆ, ಎಲ್ಲರ ಕರೆಸಿ ನಿವರ ಕೊಡುವೆ. ಹರಸುತ ಕುಳಿತಿರುವೆ, ಎಲ್ಲರ ಕರೆಸಿ ನಿವರ ಕೊಡುವೆ. ಅರಸುತ ಬಂದಡಿಗೆರಗುವ ಶರಣಗೆ ವರವಿತ್ತು ಪಾಲಿಸುವೆ. ಅರಸುತ ಬಂದಡಿಗೆರಗುವ ಶರಣಗೆ ವರವಿತ್ತು ಪಾಲಿಸುವೆ. ಬಾರೋ ಹನುಮಂತ, ನೀ ಬಲು ಧೀರ ಗುಣವಂತ.
ಭೂರಿ ಸಂಭ್ರಮದಿಂದ ಕರೆಯುವೆ ತೋರೋ ಧೀಮಂತ, ಮುಖ ತೋರೋ ಧೀಮಂತ. ನಂಬಿಯ ಪೂಜಿಪಗೆ ನೀ ನಿಜನಂದವ ನೀಡುತ್ತಿಹೆ. ನಂಬಿಯ ಪೂಜಿಪಗೆ ನೀ ನಿಜನಂದವ ನೀಡುತ್ತಿಹೆ. ಬೆಂಬಿಡದಲೆ ನಿನಗೊಂದಿ ಫಲವರ ಬಂಧನ ಹರಿಸುತ್ತಿಹೆ. ಬೆಂಬಿಡದಲೆ ನಿನಗೊಂದಿ ಫಲವರ ಬಂಧನ ಹರಿಸುತ್ತಿಹೆ. ಬಾರೋ ಹನುಮಂತ, ನೀ ಬಲು ಧೀರ ಗುಣವಂತ. ಭೂರಿ ಸಂಭ್ರಮದಿಂದ ಕರೆಯುವೆ ತೋರೋ ಧೀಮಂತ, ಮುಖ ತೋರೋ ಧೀಮಂತ. ಬಾರೋ ಹನುಮಂತ, ನೀ ಬಲು ಧೀರ ಗುಣವಂತ. ಭೂರಿ ಸಂಭ್ರಮದಿಂದ ಕರೆಯುವೆ ತೋರೋ ಧೀಮಂತ, ಮುಖ ತೋರೋ ಧೀಮಂತ, ಮುಖ ತೋರೋ ಧೀಮಂತ.